ಚಿತ್ರದುರ್ಗದಲ್ಲಿ ಇಂದು ಮತ್ತೊಮ್ಮೆ ಮೋದಿ ಅಭಿಯಾನಕ್ಕೆ ಯುವ ಮುಖಂಡ ರಘು ಚಂದನ್ ಚಾಲನೆ ನೀಡಿದ್ದಾರೆ. ಇನ್ನು ಚಿತ್ರದುರ್ಗ ನಗರದಲ್ಲಿ ಶನಿವಾರ ಮಧ್ಯಾಹ್ನ 12 ಗಂಟೆಗೆ ಹೊಳಲ್ಕೆರೆ ಶಾಸಕರ ಪುತ್ರ ಹಾಗೂ ಯುವ ಮುಖಂಡರಾದ ರಘು ಚಂದನ್ ಅವರು ನಗರದ ಪ್ರವಾಸಿ ಮಂದಿರದ ಬಳಿ ಮತ್ತೊಮ್ಮೆ ಮೋದಿ ಎಂಬ ಅಭಿಯಾನಕ್ಕೆ ಚಾಲನೆ ನೀಡಿದರು. ಇನ್ನು ನೂರಾರು ಆಟೋ ರಿಕ್ಷಾಗಳಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಜಾರಿ ಮಾಡಿರುವಂತಹ ಪೋಸ್ಟರ್ಗಳನ್ನು ಒಳಗೊಂಡ ಪ್ರಿಂಟ್ ಹಾಕಿಸಿ ಮತ್ತೊಮ್ಮೆ ಮೋದಿ ಅಭಿಯಾನಕ್ಕೆ ಚಾಲನೆ ನೀಡಿದ್ದು ಸುಮಾರು 1000ಕ್ಕೂ ಹೆಚ್ಚು ಆಟೋಗಳಿಗೆ ಈ ಒಂದು ಪ್ರಿಂಟ್ ಹಾಕಿಸಲಿದ್ದು ಪ್ರಾಯೋಗಿಕವಾಗಿ ಇಂದು 150ಕ್ಕೂ ಹೆಚ್ಚು ಆಟೋ ರಿಕ್ಷಾಗಳಿಗೆ ಈ ರೀತಿಯ ಪ್ರಿಂಟ್ ಹಾಕಿಸಿದ್ದು ನಗರದ ಪ್ರವಾಸಿ ಮಂದಿರದ ಬಳಿ ಚಾಲನೆ ನೀಡಿದ್ದು ಮುಂಬರುವ ದಿನಗಳಲ್ಲಿ 1000ಕ್ಕೂ ಅಧಿಕ ಆಟೋಗಳ ಮೇಲೆ ಈ ರೀತಿ ಪ್ರಿಂಟ್ ಹಾಕಿಸಲಿದ್ದಾಗಿ ರಘು ಚಂದನ್ ಅವರು ತಿಳಿಸಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ವಿವಿಧ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸಲಿದ್ದಾಗಿ ಅವರು ತಿಳಿಸಿದ್ದು ಖುದ್ದು ಅವರೇ ಆಟೋ ಚಾಲನೆ ಮಾಡುವ ಮೂಲಕ ಈ ಒಂದು ಅಭಿಯಾನಕ್ಕೆ ಚಾಲನೆ ನೀಡಿದರು.
ಸ್ವಲ್ಪ ಹಿಂದೆ ಬರ್ರಿ ಎಲ್ಲ.
Sir sir.
ಅಣ್ಣ, ಒಂದೇ ನಿಮಿಷ. ಅಣ್ಣ, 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 ಮುಗ್ಸದ ಮುಗ್ಸದ.